ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸಂಡೂರು ಕ್ಷೇತ್ರದ ಆರಾಧ್ಯ ದೈವ ಶ್ರೀ ಕುಮಾರಸ್ವಾಮಿಯ ಆಶೀರ್ವಾದ ಮತ್ತು ಸಂಡೂರು ಕ್ಷೇತ್ರದ ಜನತೆಯ ಆಶೀರ್ವಾದದಿಂದ ಸಂಸದನಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ. ಉಪಚುನಾವಣೆ ಬಂದ ಪರಿಣಾಮ ಸಂಡೂರು ಕ್ಷೇತ್ರದಲ್ಲಿ ಗೆಲ್ಲುವ ಅಭ್ಯರ್ಥಿಗೆ ಟಿಕೆಟ್ ನೀಡುವ ಮೂಲಕ ಈ ಬಾರಿ ಶತಾಯಗತಾಯ ಬಿಜೆಪಿ ಗೆಲ್ಲಲೇಬೇಕು ಎನ್ನುವ ಗುರಿಯನ್ನ ಹೊಂದಿದ್ದೇವೆ ಎಂದು ಮಾಜಿ ಸಂಸದ ವೈ ದೇವೇಂದ್ರಪ್ಪ ತಿಳಿಸಿದರು. ಟಿಕೆಟ್ ನೀಡಿದರೆ ಸಾರ್ವಜನಿಕ ಕಾರ್ಯಗಳನ್ನು ಮಾಡುವ ಮೂಲಕ ಕ್ಷೇತ್ರದ ಅಭಿವೃದ್ಧಿ, ಕೆರೆಗಳಿಗೆ ನೀರು, ಅದಕ್ಕಾಗಿಯೇ ಡಿಪಿಆರ್ ಮಾಡಿಸಿದ್ದೇವೆ. ರಸ್ತೆ, ಇತರ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಹಾರಾಜರ ಮೂಲಕ ಮಾಡಲಾಗುತ್ತದೆ. ಡಿಎಂಎಫ್ ಫಂಡ್ ಇದೆ, ಅದರಿಂದಲೇ ಕೆರೆಗಳಿಗೆ ನೀರು ತುಂಬಿಸಬಹುದು. ಅದು ನಮ್ಮ ಫಂಡ್. ಕ್ಷೇತ್ರದ ಅಭಿವೃದ್ಧಿಗೆ ಪ್ರಶ್ನಿಸಿದಾಗ ಎಲ್ಲ ಪಂಚಾಯಿತಿಗೆ ಲೈಟಿಂಗ್ ವ್ಯವಸ್ಥೆ, ಎಸ್ಸಿ ಎಸ್ಟಿ ಅಭಿವೃದ್ಧಿ ಅತಿ ಹೆಚ್ಚು ಅನುದಾನ ಖರ್ಚು ಮಾಡಿದ್ದೇವೆ ಎಂದರು. ಶೂನ್ಯ ಎಲ್ಲಿಂದ ಬಂತು? ಬಂದ ಪೂರ್ಣ ಅನುದಾನ ಬಳಕೆ ಮಾಡಿದ್ದೇವೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ನಾನಾನಿಕಂ, ಪುರಸಭೆಯ ಸದಸ್ಯರಾದಂತಹ ಹರೀಶ್, ರಮೇಶ್ ಮತ್ತು ಇತರ ಮುಖಂಡರುಗಳು ಉಪಸ್ಥಿತರಿದ್ದರು.
ನಿಮ್ಮ ಕೈಯಾಗೆ ಇರ್ತೈತಿ. ನೀವು ಚಾಟಿ ಅಂಕುಶ, ಆನೆಗೆ ಅಂಕುಶ, ಅಂಕುಶ ಹಾಕ್ಬಿಟ್ರೆ ಸಾಕು. ಈಗ ಹಾಕ್ಸಿರಲ್ಲ, ಈಗ ಅಂಕುಶಗಳು ಬಿಟ್ಬಿಟ್ಟು ಎಷ್ಟು ಅಂತ ಗೊತ್ತಿಲ್ಲ. ಒಟ್ಟು 43 ಎಕರೆ, 43 ಎಕರೆ ಖರೀದಿ ಮಾಡೇವಿ ಅಂತ ತಕ್ಕಂತಾರ ದುಡ್ಡು. ಅದು ಬೆಳಕು ಚಲ್ತಾ ಐತಿ.
ಅಲ್ಲ ಸರ್, ಬಳ್ಳಾರಿ ಲೋಕಸಭಾ ಕ್ಷೇತ್ರಕ್ಕೆ ಶ್ರೀರಾಮುಲು ಅವರು ಸ್ಪರ್ಧೆ ಮಾಡಿದಾಗ ತಮ್ಮ ಪಾತ್ರ ಏನೇನಿಲ್ಲ ಅಂತ ಹೇಳಿ ಜಿಲ್ಲೆಯಾದ್ಯಂತ ಮಾತಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಅವ್ರ ಮನಸ್ಸಿಗೆ ಬಂದಂಗೆ ಮಾತಾಡಿ.
ಹಂಗಲ್ಲ ಸರ್, ತಾವು ಎಲ್ಲೂ ಪ್ರಚಾರಕ್ಕೆ ಬಂದಿಲ್ಲ, ಎಲ್ಲೂ ಕಾಣಿಸ್ಕೊಂಡಿಲ್ಲ.
ಬಂದನ್ರಿ.
ಮತ್ತೆ ಯಾಕಾಗಿ ಕಾಣಿಸ್ಕೊಂಡಿಲ್ಲ?
ನಾಮಿನೇಷನ್ ಕೊಡ್ಸಕ್ಕಾರ ನಾನು ಅಲ್ಲಿದ್ದಾನೆ.
ಹೌದು ಸರ್, ನೀವು ಇದ್ರಿ, ನಮ್ಗೆ ಗೊತ್ತಾಯ್ತು.
ಆಮೇಲೆ ಇಲ್ಲಿ ಒಂದು ಬೃಹತ್ ಕಾರ್ಯಕ್ರಮ ಮಾಡಿದ್ವಿ, ನಾನು ಅವ್ರ ಜೊತೆಗೆ ಅದಾನೆ.
ಹೌದು, ಆಯ್ತು, ಮೊನ್ನೆ ಇದ್ರಿ.
ರಾಮುಲು ನಾನು ಎಲ್ರಿ ಜಾಸ್ತಿ ಇಲ್ಲ ಅಂತಂದ್ರು ಹ್ಞೂ ಅಂತಾನೆ.
ಹ್ಞೂ ಸರ್.
ನಾನು ಪಕ್ಷದ ನೇತಾ ಇದ್ರಾಗ ನಾನು ಸಿಪಾಯಿ ಕೆಲಸ ಮಾಡಿ.
ಅಲ್ಲ ಸರ್, ನಿಮಗೆ ಸಿಪಾಯಿ ಕೆಲಸ ಮಾಡಿಲ್ಲ ಅಂತ ನಾವು ಹೇಳೋದಿಲ್ಲ. ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಶ್ರೀರಾಮುಲು ಅವರು ಸ್ಪರ್ಧೆ ಮಾಡಿದಾಗ ತಾವು ಚುನಾವಣಾ ಪ್ರಚಾರಕ್ಕೆ ಎಲ್ಲೂ ಬಂದಿಲ್ಲ.
ಇಲ್ಲ ಇಲ್ಲ, ಬಂದನ್ರಿ.
ಬಂದಿಲ್ಲ, ಯಾಕೆ ಬಂದಿಲ್ಲ?
ಇಲ್ಲ, ಬಂದನ್ರಿ.
ಮತ್ತೆ ಪಕ್ಷದಲ್ಲಿ ಒಡಸಿದೆ ಐತೆ ಅಂತ ಹೇಳಿ ಸಾರ್ವಜನಿಕರ ಅಭಿಪ್ರಾಯ.
ಇಲ್ಲ, ಇಲ್ಲ. ನಾನು ಬಂದನ್ರಿ. ನಾನು ಯಾವಾಗ ನಾನು ಇದೇ ಮಾತನ್ನ ಹೇಳಿದ್ದೆ, ಲೋಕಸಭಾ ಚುನಾವಣೆ ಘೋಷಣೆ ಆಗ ಮುಂದಿಗಡೆ ನಾನು ಯಾರಿಗೇ ಕೊಡಲಿ, ನಾನು ಈಗ ಅಲ್ಲಿ ಲೋಕಸಭಾ ಸದಸ್ಯದಾನೆ, ಟಿಕೆಟ್ ಯಾರಿಗೇ ಕೊಟ್ಟರು ಕೂಡ ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಸಕ್ಕೆ ನಾವು ಸದಾ ಪ್ರಯತ್ನ ಮಾಡ್ತಾನೆ, ನಾನು ದೇವರಿಗೆ ಬೇಡ್ತೇನೆ ಅಂತ, ಜನರಿಗೆ ಬೇಡ್ತೇನೆ ಅಂತ ನಾನು
ಅಲ್ಲ ಸರ್, ಬರೇ ನೀವು ಪ್ರಯತ್ನ ಮಾಡ್ತೀನಿ ಬೇಡ್ತೀನಿ ಅಂತ ಹೇಳಿದ್ರಿ, ನೀವೆಲ್ಲೂ ಕಾಣ್ಸ್ಕೊಂಡಿಲ್ಲ. ಒಂದು ಓಟ್ ಹಾಕಿ ಅಂತ ಕೇಳಿ.
ಇಲ್ಲ ಇಲ್ಲ, ಸಿಕ್ಕವಿ.
ಕೊನೆಗೆ ತಾಲೂಕು ಲೆವೆಲ್ನಾಗ ನಾನು ಬಂದ
ಸಿಕ್ಕವಿ, ಮಾಡೇವಿ. ಸ್ವಲ್ಪ ನಿಮ್ ಕಣ್ಣಿಗೆ ಬಿದ್ದರಕ್ಕಲ್ಲ ನಾನು ಅವಾಗ.
ಸರ್, ಸಂಡೂರಿನಲ್ಲಿ ಸರ್ ಬಿಜೆಪಿ ಆಕಾಂಕ್ಷಿಗಳ ಪಟ್ಟಿ ಸಂಡೂರು ತಾಲೂಕಿನಲ್ಲಿ ಸುಮಾರು ಆಕಾಂಕ್ಷಿಗಳಿದ್ದಾರೆ. ಇದರಲ್ಲಿ ನಮ್ಮ ಯಾರಿಗೇ ಕೊಟ್ಟರು ನಾವು ಸಂಡೂರಿನವರಿಗೆ, ಲೋಕಲ್ ಇರ್ತಕ್ಕಂಥವ್ರಿಗೆ ಮಾತ್ರ ಕೊಟ್ಟರು ನಾವೆಲ್ಲರೂ ಒಮ್ಮತದ ಅಭಿಪ್ರಾಯದಿಂದ ನಾವು ಜನರ ಮುಂದೆ ಹೋಗ್ತೀವಿ ಅಂತಕ್ಕಂಥ ಮಾತು ಹೇಳ್ತಾರೆ. ತಾವು ಹೊರಗಡೆಯಿಂದ ಬಂದಿರತಕ್ಕಂಥವ್ರಿಗೆ ಅವಕಾಶ ಇಲ್ಲ ಅಂತಕ್ಕಂಥದನ್ನ ತಮ್ಮ ಕಾರ್ಯಕರ್ತರು ಏನು ಆಕಾಂಕ್ಷೆಗೆ ಪಟ್ಟಿರ್ತಕ್ಕಂಥವ್ರು ಹೇಳ್ತಾರೆ. ತಾವೇನು ಹೇಳ್ತೀರಿ ಸರ್?
ಈಗ ನಾನು ಹೇಳ್ತಾನಲ್ರಿ, ನಮ್ಮ ಪಕ್ಷದ ಅಧ್ಯಕ್ಷರಿಗೆ ಯಾರ್ಯಾರು ಅರ್ಜಿ ಸಲ್ಲಿಸ್ಯಾರ, ಯಾರ್ಯಾರು ಹೊರಗಿನವ್ರು ಅದಾರ, ಯಾರು ಒಳಗಿನವ್ರು ಅದಾರ ಎಲ್ಲ ಗೊತ್ತಿರ್ತೈತಿ. ನಿಮಗೂ ಗೊತ್ತಿರ್ತೈತಿ, ನಮಗೂ ಗೊತ್ತಿರ್ತೈತಿ, ಎಲ್ಲರಿಗೂ ಗೊತ್ತಿರ್ತೈತಿ. ಹೈಕಮಾಂಡು ಅವ್ರನ್ನ ನಾವು ಗೆಲ್ಸಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡ್ತೀವಿ.
ಮೊನ್ನೆ ಆರ್ ಅಶೋಕ್ ಅವರು TB ಡ್ಯಾಮಿಗೆ ಬಂದಂತ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರು ಸಂಡೂರಿನ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ರೆ ಹೊಸಬರಿಗೆ ಮನ್ನಣೆ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದರು.
ಈಗ ಚುನಾವಣೆ ಬಂದಾಗ ಈಗ ಬ್ರಾಂಡು ಬೀಜಗಳು, ಈ ಮೆಕ್ಕೆಜೋಳದ ಉದಾಹರಣೆ ಹೇಳ್ತಾನೆ, ಮತ್ತೆ ನೀವು ಅದನ್ನು ಮತ್ತೆ ಇದನ್ನು ಮಾಡಿರಿ.
ಇಲ್ಲ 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 ಇಲ್ಲ.
ಒಳ್ಳೆ ಬ್ರಾಂಡ್ ಅದು 40 ಕ್ವಿಂಟಲ್ ಬರ್ತೈತಿ, 35 ಕ್ವಿಂಟಲ್ ಬರ್ತೈತಿ ಅಂದಾಗ ಆ ಬ್ರಾಂಡ್ ಬೀಜ ಹಿಡಿಯಕ್ಕೆ ಪ್ರಯತ್ನ ಮಾಡ್ತಾನೆ ರೈತ. ಹಂಗೆ ನಾವು ರಾಜಕೀಯ ಪಕ್ಷದವ್ರು ಈತ ಚಲೋ ಅದಾರಪ್ಪ ಅಂತಂದ್ರೆ ಹುಡ್ಕ್ಯಂತ ಹುಡ್ಕೋ, ನೀವು ಬಾರಪ್ಪ ಇಲ್ಲಿ ಬರ್ರಿ ಅಂತ. ಈತ ಗೆಲ್ತಾನಪ್ಪ ಅಂತ ಸಾರ್ವಜನಿಕರ ನಡುವೆ ಏನಾರು ಅದು ಕಂಡು ಬಂದೈತಿ ಅಂದ್ರೆ ನಾವು ಆತನ ಬಿಡೋದೇ ಅಲ್ಲ, ಆತನ ತಗೊಂಬಂದು ನಿಂದ್ರಿಸ್ತೇವೆ.
ಅಂದ್ರೆ ನಿಮ್ಮ ಅಭಿಪ್ರಾಯದ ಪ್ರಕಾರ ಗೆಲ್ಲುವ ಕುದುರೆಗೆ ಮಾತ್ರ ಟಿಕೆಟ್ ಅಂತ.
ಹೌದು, ಸಾರ್ವಜನಿಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಕ್ಕಂಥ ಅವ್ರು ಗೆಲ್ಲಬೇಕು ಅಂತ ಅನ್ನೋದನ್ನ ನೋಡ್ಬೇಕು ಅಂತ ನಾವು.
ಸ್ಥಳೀಯರಿಗೆ ಇಲ್ಲಿ ಆದ್ಯತೆ ಇಲ್ಲ ಅಂತ.
ಇಲ್ಲ, ಸ್ಥಳೀಯ ಹೊರಗಿನವರು ಇಲ್ಲ. ನೀವು ಯಾರಿಗೇ ಕೊಡ್ರಿ, ಗೆಲ್ಲುವ ಕುದುರೆ ಮಾಡ್ರಿ, ಒಳ್ಳೆ ಕುದುರೆ ಮಾಡ್ರಿ.
ಗೆಲ್ಲುವ ಕುದುರೆ.
ಅಲ್ಲಿ ನಮ್ಮ ಎದುರಾಳಿ ಎಂತೆಂಥ ತರ್ತಾರ ಬಾಣಗಳು ಗೊತ್ತಿಲ್ಲ. ಈ ಲೋಕಸಭಾಗ ಎಂತೆಂಥ ಬಾಣ ತಂದ್ರು, ST ಬಾಣ ತಂದ್ರು, SC ಬಾಣ ತಂದ್ರು, ಇನ್ನು ಯಾವ್ಯಾವ ಅದಾವ ಅವೆಲ್ಲವೂ ಬಾಣಗಳು ತಂದಾರ. ಅಲ್ಪಸಂಖ್ಯಾತರ ಬಾಣನೂ ಐತಿ ಇದ್ರಾಗ.
ಹ್ಮ್
20 ಈ ಎಲೆಕ್ಷನ್ಗೆ ಯಾವ ಬಾಣಗಳು ತರ್ತಾರ ಗೊತ್ತಿಲ್ಲ ಅವರು ಕಾಂಗ್ರೆಸ್ನವರು.
ನಿಮ್ಮಲ್ಲಿ ಯಾವ ಬಾಣ ಇಲ್ಲ?
ಇಲ್ಲ, ನೀವು ನೋಡ್ತಿದ್ದಂಗೆ ನಾನು 5 ವರ್ಷ ಮಾಡೇನೆ, ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡೇನೆ, ಫ್ರೀ ಸರ್ವಿಸ್ ಐತೆ ಅಂತ ನಾನು ವೈಯಕ್ತಿಕವಾಗಿ ಹೇಳ್ತಾನೆ.
ಅದು ಕರೆಕ್ಟ್ ಬಿಡಿ ಸರ್, ಅದ್ರಾಗೇನು.
ಇಲ್ಲ, ಅದು ಇಲ್ರಿ, ಅದು ದಕ್ಕಿಸ್ಕೊಳಕ್ಕೂ ಆಗೋದಿಲ್ರಿ, ದೇವ್ರು ಮೆಚ್ಚೋದಿಲ್ರಿ ಅವಕ್ಕೆಲ್ಲ. ಇವತ್ತೆಲ್ಲ ನಾಳೆ, ನಾಳೆಲ್ಲ ನಾಡ್ದ ಜಡ್ಜ್ಮೆಂಟ್ ಆಗಿ ಹಾಕತ್ತದ. ತಪ್ಪಿಗೆ ತಪ್ಪು ಅದು ಬರಲೇಬೇಕು, ಬೆಳಕು ಚೆಲ್ಲೇಬೇಕದು. ಯಾರೇ ಪಕ್ಷ ಆಗಿರಲಿ, ಯಾರೇ ಆಗಲಿ.
ಸರ್, ತಮಗೆ ಟಿಕೆಟ್ ಕೊಟ್ಟಿದ್ದೆ ನಿಜವಾದ್ರೆ ಜಾರಕಿಹೊಳಿ ಕುಟುಂಬನೇ ಸಂಡೂರಿಗೆ ಬರ್ತಾರಂತಕ್ಕಂಥದ್ದನ್ನ ಹೇಳ್ತಾರೆ.
ಅಲ್ಲ, ನೀವು ನಿಮಗೆ ಪುಣ್ಯ ಬಂತು, ನೀವು ಅಷ್ಟು ಮಾಡಿ ನನಗೆ ಟಿಕೆಟ್ ಕೊಡಿಸಿ ಅವ್ರು ಕರ್ಸಿಬಿಟ್ರಲ್ಲ, ಅದು ವಾದೇ ಹೋಗ್ತಾರೆ. ಅಷ್ಟು ಮಾಡ್ರಿ.
Thank you sir, ಧನ್ಯವಾದ.
ಈಗ ಅನುಭವಕ್ಕೆ ಬಂದರೆ ಈಗ 4 ಸಾರಿ ಸೋತಿರೋದು ಬಹಳ ಅನುಭವ. ಚಾಟಿ ಇಲ್ಲಿದ್ದ ಹೇಟು ಅಲ್ಲಿ ತನಕ ಬಿದ್ದೈತಿ. ಈಗ ಈ ಸಾರಿನೂ ಅದೇ ಚಾಟಿ ಏಟ್ ತಿನ್ನಕ್ಕಾದ್ರೆ ನಾವು ಮತ್ತೆ ಅಂತ ತಪ್ಪು ಮಾಡ್ಕೋಬೇಕಾಕೈತಿ. ಇಲ್ಲ, ಈ ಸಾರಿ ನಾವು ನೀವು ದಯಮಾಡಿ ಆ ರೀತಿ ಆಗದಂಗೆ ದೇವರಿಗೂ ಬೇಡ್ಕೊಂಡು ಮತದಾರನು ಬೇಡ್ಕೊಂಡು ನಾವು ಗೆಲ್ಸನ್ರಿ ಬಿಜೆಪಿ.
ನಿಮಗೆ ಟಿಕೆಟ್ ಕೊಟ್ರೆ ಏನ್ ಕಾನ್ಸೆಪ್ಟ್ ಇಟ್ಕೊಂಡು ಜನಗಳ ಮುಂದೆ ಹೋಗ್ತೀರಿ?
ಸಾರ್ವಜನಿಕ ಕೆಲಸ ಏನು ಈಗ 4 ಅವಧಿಗೂ ಕೂಡ ಕಾಂಗ್ರೆಸ್ ಮಾಡಿ ಉಳಿದಂತ ಕೆಲಸ ಬೇಜಾನೈತಿ. ಉದಾಹರಣೆಗೆ ಈಗ ಕೆರೆಗಳಿಗೆ ನೀರು ನಾವು ಹೋರಾಟ ಮಾಡಿದ್ವಿ.
ಏನಮ್ಮ
ನಾವು 5 ವರ್ಷ ನಾನು MP ಇದ್ದಾಗ ಅದನ್ನ ಗಣನೆ ತಗೊಂಡು ಇಲ್ಲಿ ಮಹಾರಾಜನ ಕರ್ಕೊಂಡು ನಮ್ಮ ಅಧ್ಯಕ್ಷರು ಎಲ್ಲರನ್ನು ಕರ್ಕೊಂಡು ನಾವು ಹೋಗಿ ಅಲ್ಲಿ ರಾಜ್ಯದಾಗ ಅವಾಗ ಯಡಿಯೂರಪ್ಪರಿದ್ದರು ಮುಖ್ಯಮಂತ್ರಿ, ಇವರು ರಮೇಶ್ ಜಾರಕಿಹೊಳಿ ನೀರಾವರಿ ಮಂತ್ರಿ ಇದ್ರು.
ಹೇಳಮ್ಮ. ಅದು ಬಸವರಾಜ ಹೆಬ್ಬಾಳೆ ಕೊಟ್ಟಿ ನೋಡಮ್ಮ, ನಾನು ಮನೆ ಕಳಿಸಿ ನೋಡೋದು.
ಅವಾಗ DPR ಆತು, ಸಂಡೂರು ತಾಲೂಕಿನ ಎಲ್ಲ ಕೆರೆಗಳು ನೀರು ತುಂಬಿಸೋಂಥ ಯೋಜನೆ. DPR DPR ಮಾಡಿಸಿ ಅದು ಪ್ಲಾನ್ ಮಾಡಿಸಿ ಎಸ್ಟಿಮೇಟ್ ಮಾಡಿಸ್ಕೊಂಡು ನಾವು ಹೋಗೋದ್ರಾಗ ಅದು ಸರ್ಕಾರದ ಡಿಫ್ರೆನ್ಸ್ ಆಗಿ ಅದು ಅವರು ಖಾತೆ ಕಳ್ಕೊಂಡ್ರು, ಇದು ಆತು. ಆದ್ರಿಂದ ಅದು ಅಲ್ಲಿಗೆ ಬಿದ್ದೈತಿ ನೆನೆಗುದಿಗೆ. ಈ ಸಾರಿ ನಾವು ಯಾರೇ ಆಗಲಿ ನಮ್ಮ ಸಂಡೂರು ತಾಲೂಕಿನ MLA ಮುಖಾಂತರ ನಮ್ಮ ಪಕ್ಷದ ನಾಯಕರೆಲ್ಲರೂ ನಾವು ಸೇರ್ಕೊಂಡು ಮಹಾರಾಜರ ಮುಖಾಂತರ, ಮಹಾರಾಜರ ಬಹಳ ಒತ್ತು ಕೊಟ್ಟಾರ ಅದಕ್ಕೆ, ಕೆರೆಗಳು ನೀರು ಬಿಡಬೇಕಪ್ಪ, ಕೆರೆ ನೀರು ತುಂಬಿಸ್ಬೇಕು ನಾವು, ಅದು ನನ್ನ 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 ಗುರಿ, ನನ್ನ ಬದುಕು ಅಂತ ಬಹಳ ಒತ್ತಾಸೆ ಐತೆ ಅವರಿಗೆ. ಅವರು ಕೂಡ ಹುಡುಗರು ಓಡಾಡಿ ಓಡಾಡಿ ಅದನ್ನ ಎಸ್ಟಿಮೇಟ್ ಮಾಡಿಸೋದು, ಅದನ್ನೆಲ್ಲ ಮಾಡಿಸೋದು, DPR ಮಾಡಿಸೋದು ಮಾಡಿದ್ರು. ಈಗ ಅದು ಒಳ್ಳೆ ಹಂತಕ್ಕೆ ಐತಿ. ಯಾವುದೇ ಸರ್ಕಾರ ಇರಲಿ, ನಮ್ಮ DMA fund ನಮಗೆ ಇಲ್ಲಿ ಸುಮಾರು 78% ಬರ್ತೈತಿ. 1 ರೂಪಾಯಿದಾಗ 78 ಪೈಸೆ ನಮಗೆ ಸಿಗ್ತೈತಿ DMA fund. ನಾವು ಯಾವ ಸರ್ಕಾರಕ್ಕೂ ನಾವು ಸಾಲ ಮಾಡಂಗಿಲ್ಲ. ನಮ್ಮ ಫಂಡು, ನಮ್ಮ ಸ್ಥಳೀಯ ಅನುದಾನ ನಾವು ತಗೊಂಡು ನಾವು ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆನ ನಾವು ತರಬಹುದು. ಅದನ್ನು ನನಗರ ಕೊಡ್ಲಿ, ನಿಮಗಾರ ಕೊಡ್ಲಿ, ಯಾರಿಗಾರ ಕೊಡ್ಲಿ, ಎಷ್ಟೇ ಅಲ್ಲ ಇದು, ಎಷ್ಟೇ ಯಾರಿಗೇ ಕೊಡ್ಲಿ, ನಾವು ಗೆಲ್ಸಕ್ಕೆ ಅವ್ರನ್ನ ನಾವು ಪ್ರಯತ್ನ ಮಾಡ್ತೇವೆ.
ಒಂದ್ ಕಡೆಗೆ ಭಾರತಿ ಘೋರ್ಪಡೆ ಅವರು ಬಲವಾಗಿ ಒಂದು ಸ್ಟ್ಯಾಂಡ್ ಆಗ್ಯಾರ, ಲೋಕಲ್ ಅಭ್ಯರ್ಥಿಗಳೇ ಆಗ್ಬೇಕು ಅಂತ. ಲಾಸ್ಟ್ ಟೈಮ್ ಎಲೆಕ್ಷನ್ ಕೂಡ ಯಾರಿಗೂ ಪ್ರಿಯಾರಿಟಿ ಕೊಟ್ಟೇ ಇಲ್ಲ ಅವರು. ಸೊ ಈ ವಿಚಾರವಾಗಿ ತಾವೇನ್ ಹೇಳ್ತೀರಿ?
ನಾನು ಈ ಹಿಂದೆ 5 ವರ್ಷ ನಾನು ಲೋಕಲ್ ಅಭ್ಯರ್ಥಿನ 5 ವರ್ಷ MP ಆಗಿ ಕೆಲಸ ಮಾಡ್ಯಾನ ನಾನು ನಿಮ್ಮ ಈ ತಾಲೂಕಿನಾಗ, ಜಿಲ್ಲಾದಾಗ.
ತಾಲೂಕಿನ ನಿವಾಸಿಗಳು.
ಹೌದು, ನಾನು ಅದಾನೆ.
ತಾವು ಹೇಗೆ ನಿವಾಸಿಗಳಾಗ್ತೀರಿ?
ಇಲ್ಲ, ನಾನು 5 ವರ್ಷ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡ್ಯಾನಲ್ಲ.
ಈ
ನನಗೂ ಕಾಂಗ್ರೆಸ್ಗೂ ಬರೀ 1384 ಓಟು ಡಿಫರೆನ್ಸ್ ಅಷ್ಟೇ ಆಗಿದ್ದು.
ಸರ್, ಕ್ಯಾಂಡಿಡೇಟ್ ಆಗೋದು ಬೇರೆ, ಅದು ನಿವಾಸಿ ಆಗೋದು ಬೇರೆ,
ಎಲ್ಲೋ ಒಂದ್ ಕಡೆ
ನಿವಾಸಿ ಆಗಲ್ಲ ಅವರು.
ಅಲ್ಲ, ನಿವಾಸಿ ಇದ್ದಂಗೆ ನಾನು ನಿವಾಸಿ ಇದ್ದಂಗೆ.
ವ್ಯತ್ಯಾಸ ಐತೆ ಸರ್. ಬಟ್ ನೀವು ನಿವಾಸಿ ಹೆಂಗಾಗ್ತೀರಿ ಸರ್? ಹ್ಞೂ ಸರ್.
ಈಗ ಇಲ್ಲಿ ನಾನು ಏನಾದರೂ ನಮ್ಮ ಪಕ್ಷ ಗುರುತಿಸಿ ನನಗೆ ಟಿಕೆಟ್ ಕೊಟ್ಟರೆ ನಾನು ಇಲ್ಲಿ ಮನೆ ಮಾಡ್ಕೊಂಡು ನಾನು ಇಲ್ಲಿ ನನ್ನ ಅವಧಿ ಆಗೋವರೆಗೂ ಕೂಡ ನಾನು ಅದನ್ನು ಹಗಲು ರಾತ್ರಿ ನಾನು ಸಾರ್ವಜನಿಕರಿಗೆ ಸಿಗಂತ ವ್ಯವಸ್ಥೆ ಮಾಡಬೇಕಾಗುತ್ತೆ.
ಹ್ಞೂ.
ಮೊನ್ನೆ
ಕಾರ್ತಿಕ್ ಪಾಟೀಲ್ ಜೊತೆ ಏನಾದ್ರು ಚರ್ಚೆ ನಡೆದಿದ್ದ ನಿಮ್ದು ಅವ್ರದ್ದು ಏನಾದ್ರು ಮಾತುಕತೆ ಆಯ್ತಾ ಇದಕ್ಕೆ ಸಂಬಂಧಪಟ್ಟಂಗೆ?
ಇಲ್ಲ ಇಲ್ಲ ಇಲ್ಲ, ನೀವು ಹೋಗ್ರಿ, ಪಕ್ಷದ ಅಧ್ಯಕ್ಷರನ್ನ ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ರಿ, ನೀವು ಅಡ್ಡಾಡ್ರಿ, ಮತದಾರನ ಕಾಣ್ರಿ,
ಹೇಳ್ಯಾರ?
ಅವ್ರಿಗೆ ಬಂದೈತಿ.
ಸರ್, ಎಲ್ಲೋ ಒಂದ್ ಕಡೆ ಚುನಾವಣಾ ವಿಚಾರದಾಗೆ ಸೂಕ್ತ ಅಭ್ಯರ್ಥಿಗಳನ್ನ ಪಕ್ಷ ಹಾಕದೇ ಇರೋ ಕಾರಣಕ್ಕೆ ಮನೆ ಒಂದು ಒಂಬತ್ತು ಬಾಲ್ ಆಗ್ಬಿಡ್ತಾವ ಸರ್. ಪ್ರತಿ ಸಾರಿನೂ ಕಳೆದ 3 ಸರಿ ಎಲೆಕ್ಷನ್ ಕೂಡ ಇದೇ ಆಗುತ್ತೆ. ಭಿನ್ನಮತ ಶಮನಗೊಳಿಸೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಪಕ್ಷದ ಮುಖಂಡರು ಎಡವುತ್ತಾ ಇದ್ದಾರೆ ಅಂತ, ಆ ಮುಖಾಂತರ ಪಕ್ಷದ ಕಾರ್ಯಕರ್ತರು ಅನಾಥರಾಗ್ತಾ ಇದ್ದಾರೆ ಅಂತ ಇದು ತಮ್ಮ ಅಭಿಪ್ರಾಯ.
ಈಗ ನಿಮಗೆ ಗೊತ್ತಿದ್ದಂಗೆ ಈಗ 4 ಸಾರಿ ನಾವು ಸೋತವಲ್ಲ, ಅದಕ್ಕೆ ಮೂಲ ನೀವು ಹೇಳಿದ್ದಕ್ಕೆ ಕರೆಕ್ಟ್, ಅದು ಒಪ್ಕೊಂತ ನಾನು. ನಮ್ಮಲ್ಲಿ ಯಾರ್ಯಾರ ಪಕ್ಷೇತರ ನಿಲ್ತಾರ, ಯಾರ್ಯಾರ ರೆಬಲ್ ಆಗಿ ನಿಲ್ತಾರ, ಹಂಗಾಗದು ನಾವು ಮತ ಹಂಚ್ಕೊಂಡು ಅವ್ರಿಗೂ ನಮಗೆ ಆಗಿ ಮತ್ತೆ ಅದು ಕಾಂಗ್ರೆಸ್ ಗೆದ್ದು ಬಿಡ್ತದೆ.
ಈ ಹಿಂದೆ ಪಕ್ಷೇತರರಾಗಿ ಬಂಗಾರ ಹನುಮಂತ ಅವರು ಮಾಡಿದ್ರು, ಅದೇ ರೀತಿ ದಿವಾಕರ್ ಗುಡಿಗೆ ಅದೇ ರೀತಿ ಮಾಡಿದ್ರು.
ಹೌದು, ಈಗ ನಾವು ಹೇಳಿದ್ನಲ್ಲ, ಹೆಸರು ಹೇಳಿಲ್ಲ ನಾನು, ಎಲ್ಲ ಅನುಭವ ಐತಿ, ನಿಮಗೆಲ್ಲ ಗೊತ್ತೈತಿ ಯಾರ್ಯಾರು ನಿಂತದಕ್ಕೆ ಯಾವ ಪಕ್ಷ ಸೋಲ್ತು, ಯಾವ ಪಕ್ಷ ಗೆಲ್ತು ಅಂತ.
ಅಲ್ಲ, ನೀವು
ಆ ಮುಖಾಂತರ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರನ್ನ
ಈ ಸಾರಿ ಹಂಗ ಆಗದಂಗೆ ನೋಡ್ಕೊಳಕ ನಮ್ಮ ಅಧ್ಯಕ್ಷರು, ನಮ್ಮ ಈ ಸಂಡೂರು ತಾಲೂಕಿನ ಮತದಾರರೆಲ್ಲರೂ ಕೂಡ ಬಹಳ ಶ್ರಮಪಟ್ಟು ಅದನ್ನ ತೂಕ ಮಾಡಿ ಈಗ ಅದನ್ನ ಒಂದು ಒಬ್ಬ ಅಭ್ಯರ್ಥಿನ ನೇಮಕ ಮಾಡಬೇಕು ಅಂತ ಅದಾರ.
ಈಗ ಪಕ್ಷ ಯಾರನ್ನೇ ನಿಲ್ಸಿದ್ರು ಕೂಡ ಪಕ್ಷದ 50,000 ಓಟು ರಿಸರ್ವ್ ಇದಾವೆ. ಅದ್ರ ಮೇಲೆ ಪಕ್ಷದ ಅಭ್ಯರ್ಥಿ ಶ್ರಮ ವಹಿಸಿದ್ರೆ ಗೆಲುವು ಖಂಡಿತ ಅಂತ ಒಂದು ಮಾತಿದೆ ತಾಲೂಕಲ್ಲಿ.
ಅವನು
ಆ ಕೆಲಸನ ಪಕ್ಷದ ವರಿಷ್ಠರು ಮಾಡದೆ ಕಾರ್ಯಕರ್ತರನ್ನ ಎಲ್ಲೋ
ಈ ಕೊರೋನಾ ಹೋದಿಂದೆ ನಾವು 1,83,00,000 ಇಲ್ಲಿಗೆ ಹಾಕಿದ್ವಿ ನಾವು.
ಸಂಡೂರು ತಾಲೂಕಿಗೆ.
ಹೌದು,
ಸರ್, ಏನಂತಾರೆ MP ದೇವೇಂದ್ರಪ್ಪನವರು ಈ ಹಿಂದೆ ಇದ್ದಾಗ ಸಂಡೂರು ತಾಲೂಕಿಗೆ ಅವರ ಕೊಡುಗೆ ಶೂನ್ಯ ಅಂತಕ್ಕಂಥದ್ದನ್ನ ಸಾರ್ವಜನಿಕರಿಂದ ಕೇಳ್ಬರ್ತಾ ಇದೆ.
ಅಲ್ಲ ಶೂನ್ಯ ಎಲ್ಲಿ ಒಂದು ನಾವೀಗ DPR ಮಾಡ್ಸೇವಲ್ಲ, ಎಲ್ಲಾ ಕೆರೆಗಳಿಗೆ ನೀರು ತುಂಬಿಸ್ಬೇಕು ಅಂತ ಹೇಳಿ ಆ ಹೊಣೆಗಾರಿಕೆ ಜವಾಬ್ದಾರಿ ನಾವೆಲ್ಲ ಹೊತ್ಕೊಂಡು ಮಹಾರಾಜರು ಹೇಳಿದ ಪ್ರಕಾರ ಅದನ್ನ ಮಾಡೇವಿ.
ನೀವೇನು development
ಅದು ಕಗ್ಗಂಟಾಗೈತಿ. ನಾವು ಶಾಸಕರಿಗೂ ಕೂಡ ಅವಾಗ ಕಂಡು ಅದನ್ನು ಮಾತಾಡಿದ್ವಿ, ಅದು ದೂರ ಹಾಕದ್ ಬರೋಣ ಆಗೋದಲ್ಲ ಅಂತ ಹೇಳಿದ್ರು. ಇಲ್ಲ, ನಾವು ಮಾಡ್ಸೇ ತರ್ತೀವಿ, ಅದಕ್ಕೆ ನೀವು ದನಿ ಕೊಡ್ಲೇಬೇಕು ಅಂತ ಹೇಳಿದ. ಆಯ್ತು ಮಾಡ್ಸ್ರಪ್ಪ ಮರ, ಬಂದ್ರು ಸಾಕು ಅಂತ ಅಂದ್ರು ಅವರು ಅವತ್ತು.
ಈಗ
ರಾಮಣ್ಣರ ಇರಲಿ, ಲಕ್ಷ್ಮಣ್ಣರ ಇರಲಿ, ಯಾರ್ಯಾರ ಇರಲಿ, ಅವ್ರಿಗೆ ಕೊಟ್ಟರೆ ಅವ್ರನ್ನೇ ಕೆಲಸ. ಜನರ ಮುಂದೆ ಹೋಗೋಣ ಕರ್ಕೊಂಡು ಒಳ್ಳೆ ಕೆಲಸ ಮಾಡ್ತಾವಪ್ಪ, ಇಂತಿಂತ ನಮ್ಮ ಗುರಿ ಅದಾವ, ನಾವು ನೀವು ಕೂತ್ಕೊಂಡು ಇದು ಮಾಡನ್ರಿ, ಗೆಲ್ಸನ್ರಿ ಅಂತ ಹೇಳ್ಕೊಂಡು ಮಾಡೋಣ.
ಪಕ್ಷದಲ್ಲಿ ಕಾರ್ಯಕರ್ತರ ಅಸಮಾಧಾನ ಐತಲ್ಲ, ಅದನ್ನು ಸರಿಪಡಿಸ್ತಕ್ಕಂಥ ಮುಂದಿನ ದಿನಗಳಲ್ಲಿ ಸರಿಪಡಿಸ್ತಕ್ಕಂಥ.
ಇಲ್ಲ, ಮಾಡ್ತಾ ನಾವು ಈಗ 8 ದಿವಸ ನಾವು ಈಗಾಗಲೇ ಅಧ್ಯಕ್ಷರು ಕರ್ಕೊಂಡು ಕಾರ್ಯಕರ್ತರು ನಾವೆಲ್ಲರೂ ಭೇಟಿ ಆಗ್ತಾ ಇದಾವೆ. ಈಗ 8 ದಿನ ಆತಲ್ಲ, ವಾತಾವರಣ ಚೆನ್ನಾಗೈತಿ. ಒಳ್ಳೆ ಅಭ್ಯರ್ಥಿ ಕೊಡ್ರಿ ಅಂತಾರ,
ಹ್ಞೂ ಸರ್.
ಒಳ್ಳೆ ಅಭ್ಯರ್ಥಿ ಕೊಡ್ರಿ, ಈ ಸಾರಿ ನಾವು ಗೆಲ್ಲಿಸ್ತೇವೆ, ಸಂಡೂರು ಇತಿಹಾಸ ಮಾಡ್ತೇವೆ ಅಂತ.
ಅಲ್ಲ, ಇಲ್ಲಿಯವರೆಗೆ ಕಾರ್ತಿಕ್ ಅಂತ ಹೇಳಿದ ಅಭ್ಯರ್ಥಿಯನ್ನೇ ಇಲ್ಲಿ ನಿಲ್ಲಿಸಿದ್ರು. ಹಾಗಾಗಿ ಹಿಂದೆ ದಿವಾಕರ್ ಅವರು ಸಿಗಬೇಕಾಯ್ತು, ಮತ್ತೆ ದಿವಾಕರ್ ಟಿಕೆಟ್ ಅಂತ ಹೇಳಿ ಅವರೆಲ್ಲ ಮ್ಯಾರಥಾನ್ ನಡೆಸಿದ್ರು. ಈಗಲೂ ಅವ್ರು ಶುರು ಮಾಡ್ಯಾರ. ಈ ಹಿಂದೆ ಮತ್ತೆ ದಿವಾಕರ ಮತ್ತೆ ನಿಮ್ಮ ಪಕ್ಷದ ಅಭ್ಯರ್ಥಿ ಇಬ್ಬರಾದ್ರೆ ಮತ್ತೆ ಸೋಲುವಂತ ಖಚಿತತೆ ನಿಮ್ಮಲ್ಲಿ ಆಗ್ತದೆ. ಅದಕ್ಕೆ ನೀವು ಒಂದುಗೂಡಿಸುವಂತ ಪ್ರಯತ್ನಕ್ಕೆ ನೀವೇನ್ ಮಾಡಿದ್ರಿ?
ಈಗ ಮಹಾರಾಜರು ಅದನ್ನ ತಗಂತಾರೆ. ಈಗ ಒಬ್ಬೇ ಅಭ್ಯರ್ಥಿ ಆಗ್ಬೇಕು ಅಂತ ಮಹಾರಾಜರ ಒತ್ತಾಸೆನೂ ಕೂಡ ಐತಿ. ಪ್ರತಿ ಸಾರಿ ನಾವು ಬಿಜೆಪಿ ಬರ್ತಾರೆ.
ಆಮೇಲೆ ಈಗ ಸಂಯುಕ್ತ ಜೆಡಿಎಸ್ ಕೂಡ ನಿಮ್ಗೆ ಸ್ಪರ್ಧೆಗಿಳಿಸ್ಬೋದು ಅವರು ಕೂಡ.
ಹೌದು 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 ಹೌದು.
ಎಲ್ಲ ಅವರು ಇದಕ್ಕೆ ವ್ಯಕ್ತಪಡಿಸ್ತಾರ
ಅದಕ್ಕಾಗಿ ನೀವು
ನಮ್ಮ ಪಕ್ಷದ ಏನಿದೆ ಸರ್ ಅಂದ್ರೆ ಸ್ಟಾರ್ಟಿಂಗ್ ಬಹಳ ಜೋರು ಇರ್ತಾರೆ, ಆಮೇಲೆ ಕಡಿಮೆ ಆಗ್ಬಿಡುತ್ತೆ ಅಂತ.
ಒಂದು ಅಭ್ಯರ್ಥಿ.
ಕಡಿಮೆ ಆಗ್ತದೆ.
ಮತ್ತೆ ಯಾರೋ ಒಂದು ಅದೇ ಒಮ್ಮತಕ್ಕೆ ಬರ್ತಾರೆ ಅಂತ ಒಳಗಿಂದೊಳಗೆ.
ಈಗ ನೀನು ಅಂಕುಶ ಇರ್ತೈತೆ ನಿನ್ ಕೈಯಾಗ ಹಾಕಿ ಒಂದ್ ಸರ್ತಿ ಹಿಂಗಂದ್ಬಿಟ್ರೆ ಸಾಕು, ಚುರುಕೆಕ್ಕ.
ಈಗ ತಾವು ಸಂಡೂರು ಬಗ್ಗೆ ವಿಶೇಷವಾಗಿ ಹೇಳಿದ್ರಿ, ಅಷ್ಟೆಲ್ಲ ಓಟ್ ಹಾಕಿರ ಅಂತ ಹೇಳಿದ್ರಿ. ಈಗ ತಾವು ಈ ಕಳೆದ 5 ವರ್ಷದ ಅವಧಿಯಲ್ಲಿ ಸಂಡೂರಿಗೆ ತಮ್ಮ ಕೊಡುಗೆಗಳು ಏನೇನು ಅಂತ?
ಈಗ ಗ್ರಾಮ ಪಂಚಾಯತಿ ಮಟ್ಟದಾಗ ತಾವು ಹೋದ್ರ ಸಾರ್ವಜನಿಕ ಆ ಶುಚಿತ್ವದ ಬಗ್ಗೆ ರಸ್ತೆಗಳು ಆಗ್ಯಾವ, ಆಮೇಲೆ ಲೈಟ್, ಅಲ್ಲಿ ಕಾಡು ಪ್ರಾಣಿಗಳು ಹುಳ ಹುಪ್ಪಡಿಗಳು ಇರ್ತಾವ, ಅದಕ್ಕೆ ನಮಗೆ ಐಮಾಸ್ ಲೈಟ್ ಕೊಡ್ರಿ.
ಯಾವ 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 ರಸ್ತೆ ಮಾಡಿಸಿದ್ರು ಸರ್ ತಾವು? ಯಾವ ಯಾವ ಗ್ರಾಮದಲ್ಲಿ ಮಾಡಿಸಿದ್ರ ರಸ್ತೆ?
ಎಲ್ಲ ಪಂಚಾಯತಿಗೂ ಒಂದೊಂದು ಲೈಟ್ ಹಾಕ್ಸೇವ್ ನಾವು, ಲೈಟ್ ಹಾಕ್ಸಿದ್ವಿ.
ಲೈಟ್ ಹಾಕ್ಸಿದ್ರು.
ಕೆಲವೊಂದು ಇದ್ರಾಗ SC ST funds ನಾವು ಹಾಕ್ಸಿದ್ವಿ, ಹಾಕ್ಸಿ ರಸ್ತೆ ಅವನ್ನೆಲ್ಲ ಮಾಡಿದ್ವಿ.
ಅದೇ ಸರ್, ಎಷ್ಟು ಕೋಟಿ ಅನುದಾನ?
ವಿರೋಧ ಪಕ್ಷದವರಿಗೆ ಯಾವುದೇ ಅಭಿವೃದ್ಧಿ ಮಾಡ್ಲಿಕ್ಕಿಲ್ಲ, ನಾವೆಲ್ಲ ಅಭಿವೃದ್ಧಿ ಮಾಡಿದೀವಿ ಅಂತ ಹೇಳ್ತಾರೆ.
ಮಾಡ್ಯಾರಲ್ರಿ. ಈಗ ನಿಮ್ಮಿದ್ರಿಗೆ ಯಾವುದು ST ನಿಗಮ ಒಂದು ಮಾಡ್ಯಾರ, ಅವು ST ನಿಗಮದ್ದು ಚುನಾವಣೆಗೆ ರೊಕ್ಕ ಹಾಕ್ಯಾರ, ಅಬಕಾರಿ ಇಲಾಖೆಗೆ ಹಾಕ್ಯಾರ ಅಂತ ನಿಮ್ಮ ಪತ್ರಿಕೆ ನಿಮ್ಮ ದ್ವಾರನ ಬಂದೈತಿ, TV ಮಾಧ್ಯಮದ ಮೂಲಕ ಬಂದೈತಿ. ಅವ್ರು ಒಳ್ಳೆ ಕೆಲಸ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ, ಇನ್ನ ಜಾಸ್ತಿ ಮಾಡ್ಲಿ ಅವ್ರು ಹೋಗ್ತಾರೆ ಒಮ್ಮೆಲೆ. ST SC ಇವೆಲ್ಲವೂ ಈಗ ಆಯೋಗಗಳು ಏನ್ರಿ, ಒಂದ ಎರಡ ನಮ್ಮ ರಾಜ್ಯದ ಮರ್ಯಾದೆ ಏನು, ನಮ್ಮ ಮರ್ಯಾದೆ ನಿಮ್ಮ ಮರ್ಯಾದೆ ಏನು ಅಲ್ರಿ. ಒಂದು ನಿಗಮದ ಒಂದು ST ಆ ದುಡ್ಡು ತಗೊಂಡು ನಾವು ಚುನಾವಣೆ ಮಾಡ್ತೇವಂದ್ರೆ ಏನೈತ್ರಿ ಇದಕ್ಕೆ ಅರ್ಥ?
ಅದು ಅಧಿಕಾರಿಗಳು ತಪ್ಪು ಅಂತ ಹೇಳ್ತಾರೆ.
ಇಲ್ಲ, ಅಧಿಕಾರಿಗಳು ರಾಜಕಾರಣಿಗಳು ಎಲ್ಲರದ್ದು ನಮ್ಮವೆಲ್ಲ ತಪ್ಪದವ ಅದ್ರಾಗ. ನಾವು ಬರೀ ಅಧಿಕಾರಿಗಳಿಗೆ ಅವರು ನೀನು ಆದೇಶ ಮಾಡಿದ್ರೆ ರಾಜ ಅಧಿಕಾರಿ ಮಾಡ್ತಾನ, ನೀನ್ ಸೈನ್ ಹಾಕಿದ್ರೆ ಅದೇ ಕತಿ, ನೀನ್ ಆದೇಶ ಮಾಡದೇ ಇದ್ರೆ ಅವ ಏನ್ ಮಾಡ್ತಾನ? ಪಂಚಾಯತ್ಯಾಗ ಒಂದು ಠರಾವ್ ಕಾಪಿ ಇತ್ತು ಅಂದ್ರೆ PDO ಮಾಡ್ತಾನ.
ಠರಾವ್ ಹಾಕಿಲ್ಲ ಅಂದ್ರೆ ಚೀಫ್ ಆಫೀಸರ್ ಏನು ಮಾಡೋಕ್ಕಾಗೋದಿಲ್ಲ. ಪಟ್ಟಣ ಪಂಚಾಯತಿ ಮೀಟಿಂಗ್ನಾಗ ಇಂಥದ್ದಾಗಲೇಬೇಕು ಅಂತ, ಸಾರ್ವಜನಿಕವಾಗಿ ಆಗ್ಬೇಕು ಅಂತ ಹೇಳಿ ಠರಾವ್ ಆದ್ರೂ ಮಾಡೇ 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 ಮಾಡ್ತಾನೆ. ಹಂಗೆ ಅದು ಎಷ್ಟೇ ನಿಗಮದ್ದು ದುಡ್ಡು ತಕ್ಕಂತ ಇಂತಿಂತ ಬಳಸ್ಬೇಕು ಅಂತ ಅಂದ್ ಮಾಡಿದ್ರು, ಅದು ಆಗೈತಿ. ಈಗ ಬೆಳಕು ಚೆಲ್ತೈತಿ, ಬರ್ತೈತಿ.
ಅಲ್ಲ, ST ಒಂದು ಇಲ್ಲಿ ನಮ್ಮ ಸಂಡೂರು ತಾಲೂಕು ಕೂಡ ದುಡ್ಡು ಹಂಚಿಕೆ ಆಯ್ತು.
ಹೌದ್ರಿ, ಜಮೀನು ಖರೀದಿ ಮಾಡೇವಿ ಅಂತ ತಕ್ಕಂತಾರ್ರಿ ಸಂಡೂರು ತಾಲೂಕು.